ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಾಯ 8 ಭಾಗಲಬ್ಧ ಸಂಖ್ಯೆಗಳು ಗಣಿತ 7ನೇ ತರಗತಿ ಗಣಿತ ಅಭ್ಯಾಸ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಭಾಗಲಬ್ಧ ಸಂಖ್ಯೆಗಳ ಒಂದು ಅಭ್ಯಾಸ ಅಂದರೆ ಅಧ್ಯಾಯ 8 ಪೂರ ಲೆಕ್ಕಗಳು ಇದರಲ್ಲಿ ಒಳಗೊಂಡಿದೆ ಅಂತ ಹೇಳ್ತಾ ಅಭ್ಯಾಸ 8.1ನ ಶುರು ಮಾಡೋಣ. ಇವುಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಪಟ್ಟಿ ಮಾಡಿ ಅಂದಿರ್ತಾರೆ. -1 ಮತ್ತು 0 ಇವುಗಳ ಛೇದದಲ್ಲಿ 6 ಇರುವಂತೆ ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಎಂದಿರ್ತಾರೆ. ನೀವು ಕೂಡ -1 ಮತ್ತು 0 ಒಳಗೆ ಛೇದ 6 ಇರುವಂಥ ಲೆಕ್ಕಗಳನ್ನು ಬರ್ಕೋಬೇಕು. ಈಗ 0 ಅಂದರೆ ಇಲ್ಲಿ 6ನ್ನು ನೋಡ್ಬೋದಾಗುತ್ತೆ. 6 6ನೇ 0, ಇಲ್ಲಿ -1 6 ಸಂಖ್ಯೆ ಅಂದರೆ 6ನೇ 6. ಇವಾಗ ಇದರ ಮಧ್ಯೆ ಬರುವಂಥ ಸಂಖ್ಯೆಗಳು ಯಾವುವು? 6ನೇ 6 ಒಳಗೆ ಬರುವಂಥವು 6ನೇ 6, 6ನೇ 5, 6ನೇ 4, 6ನೇ 3, 6ನೇ 2, 6ನೇ 1. 0 ಬರುವವರೆಗೂ ನಾನಿಲ್ಲಿ ಬರೀಲಿದ್ದೀನಿ 6ನೇ 0, 6ನೇ 0 ಅಂತ. ಇನ್ನು ಮೈನಸ್ ಚಿಹ್ನೆ -1 ಕೊಟ್ಟಿದ್ದಾರೆ ಅಂದಮೇಲೆ ಮೇಲ್ಗಡೆ ನಾನು ಎಲ್ಲದಕ್ಕೂ ಮೈನಸ್ ಚಿಹ್ನೆನ ಕೊಟ್ಟಿದ್ದೀನಿ. ಇಲ್ಲಿ -1 ಡಿವೈಡೆಡ್ ಬೈ 1, ಹಾಗೆ -5 ಬೈ ಡಿವೈಡೆಡ್ ಅಂದರೆ ಕಡ್ತಾ ಇಲ್ಲಿ ಹೊಡೆದಿದ್ದೀನಿ. 6 1 6, 6 1 -1 ಡಿವೈಡೆಡ್ ಬೈ 1 ಬಂತು. 5 ಮತ್ತು 6 ಯಾವುದೇ ಮಗ್ಗಿ ಒಳಗೆ ಹೋಗೋಲ್ಲ ಅಂತ ಬಿಟ್ಟಿದ್ದೀನಿ. ಇನ್ನು 2 2 4, 2 3 6, ಇಲ್ಲಿ -2 ಡಿವೈಡೆಡ್ ಬೈ 4, 3 1 3 2 6, ಇಲ್ಲೂ ಕೂಡ -1 ಡಿವೈಡೆಡ್ ಬೈ 2 ಬಂತು. ಇಲ್ಲಿ -2 ಬೈ 3 ಬರಲಿಕ್ಕೆ 2 1 1, 2 3 6, ಹಂಗಾಗಿ 1/3 ಬಂತು. ಇನ್ನು ಇಲ್ಲಿ 1/6ಗೆ ಯಾವುದೇ ಮಗ್ಗಿಯಲ್ಲಿ ಕೂಡ ಕಡ್ತಾ ಹೋಗೋದಿಲ್ಲ ಅಂತ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇನ್ನು -1 ಮತ್ತು 0 ನಡುವೆ ಇರುವ 5 ಭಾಗಲಬ್ಧ ಸಂಖ್ಯೆಗಳು ಯಾವುವು ಅಂದರೆ -5 ಇಲ್ಲಿಂದ ಬರೆದಿದ್ದೀನಿ. -5 ಡಿವೈಡೆಡ್ ಬೈ 6 ಅಂದರೆ 1 1 ಅಂದರೆ ಅದು ನಾವು ಛೇದ 1 ಅಥವಾ ಇಡ್ಬೋದು, ಇಡಲಾಗುತ್ತೆ. ಹಾಗಾಗಿ ಅದು ಒಂದು ಪೂರ್ಣ ಸಂಖ್ಯೆ ಆಗೋದಿಲ್ಲ. ಹಾಗಾಗಿ ಅದನ್ನು -5 ಡಿವೈಡೆಡ್ ಬೈ 6 ಅಂತ ಬರ್ತೀನಿ. -2 ಡಿವೈಡೆಡ್ ಬೈ -1 ಡಿವೈಡೆಡ್ ಬೈ 2 ಮೈನಸ್ ಸಾರಿ ಇಲ್ಲೂ ಕೂಡ ಮೈನಸ್ ಚಿಹ್ನೆನೇ ಬರಬೇಕು, ಯಾಕಂದರೆ ಎಲ್ಲದಕ್ಕೂ ನಾನು ಮೈನಸ್ ಕೊಡಲೇಬೇಕಾಗತ್ತೆ. -3 ಡಿವೈಡೆಡ್ -1 ಡಿವೈಡೆಡ್ ಬೈ 3 -1 ಡಿವೈಡೆಡ್ ಬೈ 6, ಹೀಗೆ ಪ್ರತಿಯೊಂದು ಲೆಕ್ಕಗಳು ತುಂಬ ಸರಳವಾಗಿ ಬಂದಿದ್ದಾವೆ. ಈಗ ಸೆಕೆಂಡ್ ಒನ್ ನೋಡ್ಬೋದು. ನೀಡಿರೋ ಪ್ರತಿಯೊಂದು ಇವು ನೋಡ್ಬೋದು. ಇನ್ನೊಮ್ಮೆ ಹೇಳ್ತೀನಿ, ಇದರಲ್ಲಿ 5 ಭಾಗಲಬ್ಧ ಬರೆ ಎಂದಿದ್ದಾರೆ. ಹೀಗಾಗಿ ನಾನು 5 ಭಾಗಲಬ್ಧ ಸಂಖ್ಯೆಗಳನ್ನ ಬರೆದಿದ್ದೀನಿ. ನೀಡಿರೋ ಪ್ರತಿಯೊಂದು ವಿನ್ಯಾಸಕ್ಕೆ ಇನ್ನು 4 ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಎಂದಿದ್ದಾರೆ. -2 ಮತ್ತು -1 ಕೊಟ್ಟಿರ್ತಾರೆ. ಇಲ್ಲೂ ಕೂಡ ನಾವು 5 ಭಾಗಲಬ್ಧ ಸಂಖ್ಯೆಗಳನ್ನ ಬರೆದಿದ್ದೀನಿ. ಇದರಲ್ಲಿ ಛೇದ ಕೊಟ್ಟಿದ್ದಾರೆ. ಇದು ಹಾಗೆ ಛೇದ ಎರಡು ಕಡೆ ಅಂಶ ಮತ್ತು ಛೇದ ಕೊಟ್ಟಿದ್ದಾರೆ. ಒಂದು ಭಿನ್ನರಾಶಿ ರೂಪದಲ್ಲಿರುವಂತಹ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ಥರ ಮಾಡೋದು ಕೂಡ ನಿಮಗೆ ತಿಳಿಸಿ ಹೇಳ್ತೀನಿ. -4 ಡಿವೈಡ್ ಬೈ 2 -2 ಡಿವೈಡೆಡ್ ಬೈ 3. ಈಗ ಇಲ್ಲಿ ಛೇದಗಳ ಬೇರೆ ಬೇರೆ ಇರೋದ್ರಿಂದ ನಾನು ಛೇದಗಳನ್ನು ಗುಣಾಕಾರ ಮಾಡಿದ್ದೀನಿ 45, ಹಾಗೆ ಅಂಶಗಳನ್ನು ಗುಣಾಕಾರ 36. ಹೀಗೆ ಪ್ರತಿಯೊಂದನ್ನು ನಾನು ಈ ಥರ ಇಲ್ಲಿ 3 ಮತ್ತು 2ನ್ನು ಹೇಗೆ ಬಂತು ಅನ್ನೋದನ್ನು ಸಂಕ್ಷಿಪ್ತವಾಗಿ ಇಲ್ಲಿ ನಾನು ತಿಳಿಸಿದ್ದೀನಿ. ಇದು 3 ಮತ್ತು 2 ಒಮ್ಮೆ ಫಸ್ಟು 4 ಮತ್ತು 5ನ್ನು ಇಲ್ಲಿ ಛೇದಗಳ ಗುಣಾಕಾರ ಅಂದರೆ 9ರಿಂದ 1 ಕ್ರಾಸ್ ಅಂದರೆ 9ರಿಂದ ನಾನು ಗುಣಿಸಿದೆ, ಇಲ್ಲಿ 15ರಿಂದ ಗುಣಿಸಿದೆ. ನೀವು ನೋಡ್ಕೋಬೋದು. ಅಂದರೆ ಯಾವ ಮಗ್ಗಿ ಒಳಗೆ ಇವು ಹೋಗ್ತಾವೆ ಅನ್ನೋದನ್ನು ನಾನು ತಿಳ್ಕೊಂಡು ಆ ಥರ ಗುಣಿಸ್ದೆ. ಅವಾಗ 15 2 30, 15 3 45, 9 4 36, 9 5 45. ಹೀಗಾಗಿ ಛೇದ ಎರಡು ಕಡೆ 45 ಬಂದಿದೆ. ಹೀಗಾಗಿ ನಾನು ಇದನ್ನು ಸಮ ಆಗಿ ತಗೊಳ್ಳಬೇಕಾಗತ್ತೆ. -36/45ನ್ನು, ಯಾಕಂದರೆ ಇಲ್ಲಿಂದ ನಾನು ಶುರು ಮಾಡಿದೆ, ಎಲ್ಲಿವರೆಗೂ ಅಂದರೆ 30 ಬರುವವರೆಗೂ ನಾನು ಶುರು ಮಾಡಬೇಕಾಗತ್ತೆ. ಹಾಗಾಗಿ 35, 34, 33, 32, 31 ಬರೆದೆ. ಇಲ್ಲಿ ನಾವು ಯಾವ ಕಡ್ತಾ ಹೋಗುತ್ತಲ್ಲ ಅವನ್ನೆಲ್ಲ ಕಡ್ತಾ ಹೊಡಿಬೇಕಾಗತ್ತೆ. ಇವುಗಳ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳು ಯಾವ ಅಂದರೆ -7 / 9, -34 / 45. ಹೀಗೆ ಪ್ರತಿಯೊಂದು ಕೂಡ ಲೆಕ್ಕಗಳನ್ನು ಮಾಡ್ತಾ ಹೋಗಿದ್ದೀವಿ. ನೀವು ಕೂಡ ನೋಡ್ಕೋಬೋದು. ಇಲ್ಲೂ ಕೂಡ ಛೇದ ಮತ್ತು ಅಂಶ ಇರುವಂಥ ಭಿನ್ನರಾಶಿ ರೂಪದಲ್ಲಿರುವಂಥ ಒಂದು ದೊಡ್ಡ ಸಂಖ್ಯೆಯನ್ನು ನಾವು ಮಾಡಿದ್ದೀವಿ. ಇಲ್ಲಿ ಕ್ವಶನ್ ಆನ್ಸರ್ನ ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೂ ಕೂಡ ಭಾಗಲಬ್ಧ ಸಂಖ್ಯೆಗಳ ಒಂದು ಇದೊಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಲೆಕ್ಕಗಳು ತುಂಬ ಸರಳವಾಗಿ ಇದ್ದಾವೆ, ಮಾಡಿದರೆ ತುಂಬಾ ಸರಳ ಅಂತ ಹೇಳ್ಬೋದು. ಇದು ನೋಡಿ 5 ಮತ್ತು -3 ಕೊಟ್ಟಿದ್ದಾರೆ. ಇಲ್ಲಿ ನಾವು ಎರಡಕ್ಕೂ ಕೂಡ 5ರಿಂದ ಗುಣಿಸ್ತೀನಿ. 5 5 25, 5 3 15 ಬಂತು. ಮೈನಸ್ ಈಗ 6 ಡಿವೈಡೆಡ್ ಬೈ ಅಂದರೆ ಫಸ್ಟು 5ರಿಂದ 6ರಿಂದ 7ರಿಂದ ಹಾಗೆ 8ರಿಂದ ಪ್ರತಿಯೊಂದರಿಂದನೂ ಗುಣಿಸಿ ಬಂದಂಥ ಉತ್ತರ ನಾನು ನೋಡ್ಬೋದು. ಅದೇ 4 ಭಾಗಲಬ್ಧ ಸಂಖ್ಯೆಗಳು ಅಂತ ಬರಿತೀನಿ. ಅವರು ಸಂಖ್ಯೆ ಕೊಟ್ಟಿದ್ದಾರೆ, ಆದರೆ ಮೊದಲು ಯಾವುದು ಇದೆ ಅಲ್ಲ ಅಂಶ ಅದರಿಂದ ನಾನು ಶುರು ಮಾಡ್ತೀನಿ. ಇಲ್ಲಿಗೂ ತುಂಬ ಸರಳವಾಗಿ ಬಂದಿರುವಂಥ ಲೆಕ್ಕಗಳು. ಇನ್ನು ಸಂಖ್ಯಾ ರೇಖೆ ಮೇಲೆ ಲೆಕ್ಕಗಳನ್ನು ಕೊಡ್ತಾರೆ, ಅದನ್ನು ಕೂಡ ನಾವು ಸಂಖ್ಯಾ ರೇಖೆ ಮೇಲೆ 4ನೇ 3 ಕೊಟ್ಟಾಗ 4ನೇ 3ನು ನಾವು ಎಲ್ಲಿ ಬರಿಬೇಕು ಅಂದ್ಕೊಂಡು ತಲೆ ತುಂಬ ಕೆಡಿಸ್ಕೊತೀರ. ಆದರೆ 4ನೇ 3 ಇರೋದು ತುಂಬಾ ಸರಳವಾಗಿ 0ರಿಂದ 1 ಒಳಗೇನೆ ನಾವು 4ನೇ 3 ಬರಿಬೇಕು. ಯಾಕಂದರೆ ಇಲ್ಲಿ ತುಂಬಾ ಸಂಖ್ಯೆಗಳು ಒಳಗೊಂಡಿರ್ತವೆ, ತುಂಬ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಿರ್ತವೆ. ಈಗ 0 + 1 ಇರುತ್ತೆ ಅಂತ ತಿಳ್ಕೊರಿ. 1 2 3, 0ಯಿಂದ ಶುರುವಾದಾಗ 1 2 3, ಮೂರನೇ ಆಯ್ತು. ಇನ್ನು 4, 4ನೇ 1 2 3 4, 4ನೇ 3. ಇದರಲ್ಲೇ ನಾನು ಪ್ರತಿಯೊಂದು ಲೆಕ್ಕಗಳನ್ನು ಮಾಡಿದ್ದೀನಿ, ನೋಡ್ಕೋಬೋದು ನೀವು ಕೂಡ.
ಪ್ರತಿಯೊಂದು ಲೆಕ್ಕಗಳನ್ನು ನೀಟಾಗಿ ಹೀಗೆ ಬರಿತಾ ಹೋಗಿರೋದ್ರಿಂದ ನಿಮಗೂ ಕೂಡ ಸಹಾಯ ಆಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೂ ಕೂಡ ಈಗ ಜಾಗವನ್ನು ಸೂಕ್ತವಾದ ಸಂಕೇತ ಅಂದರೆ greater than, less than, equal to ಅಂತ ಕೊಟ್ಟಿರ್ತಾರೆ. ಇಲ್ಲಿ ತುಂಬ ಸರಳವಾಗಿ ಯಾವ ಸಂಖ್ಯೆಯು ಯಾವುದ ಸಂಖ್ಯೆಗೆ ಹೋಲುತ್ತದೆ ಅಂತ ತುಂಬ ಸರಳವಾಗಿ ನಾವು ಕೂಡ ಮಾಡಿ ತೋರಿಸಲಾಗಿದೆ. ನಿಮಗೂ ಕೂಡ ಅಭ್ಯಾಸ 8.2 ಅಲ್ಲೂ ಕೂಡ ಮೊತ್ತವನ್ನು ಕಂಡುಹಿಡಿತಾರೆ. ಇದರಲ್ಲಿ ತುಂಬ ಸರಳವಾಗಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋದಿರುತ್ತೆ. ಈಜಿ ಮೆಥಡ್ ವೇ ಒಳಗೆ ಕಲಿಸಿದ್ದೀನಿ, ನೋಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಸ ಮಸ ಕೂಡ ಕಂಡುಹಿಡಿಯಲಾಗಿದೆ. ಹೀಗೆ ಮಾಡ್ತಾ ಹೋದರೆ ತುಂಬ ಲೆಂದಿ ವಿಡಿಯೋ ಆಗ್ತದೆ ಅಂತ ನಾನು ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಲೆಕ್ಕಗಳನ್ನ ತಿಳಿಸೋಗ್ತದೆ. ನಿಮ್ಗೆ ಈ ಥರ ಬೇಕು, ಎಕ್ಸ್ಪ್ಲನೇಷನ್ ಬೇಕು, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ಎಕ್ಸ್ಪ್ಲನೇಷನ್ ಕೊಟ್ಟರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂದರೆ ಕೊಡ್ತೀನಿ. ಯಾಕಂದರೆ ನಾನು ಕೂಡ ನಿಮಗೆ ಅಭ್ಯಾಸಕ್ಕೆ ಆಲ್ರೆಡಿ ಮಾಡಿರ್ತೀರ, ನೋಟ್ಸ್ ಬರೋಕ್ಕೆ ಕಷ್ಟ ಆಗಿರುತ್ತೆ ಅಂದ್ಕೊಂಡು ಈ ಥರ ವಿಡಿಯೋ ಮಾಡಿ ಕಳಿಸ್ತಾ ಇರೋದು. ನಿಮಗೆ ಎಕ್ಸ್ಪ್ಲನೇಷನ್ ಬೇಕಂದರೆ ನಾನು ತುಂಬ ಲೆಂದಿ ವಿಡಿಯೋ ಆದರೂ ಕೂಡ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.